ಈಗ ನಾವು ಈ ಪ್ರಪಂಚದಲ್ಲಿದ್ದೀವಿ, ಈ ಭೂಮಿಲಿದ್ದೀವಿ. ಈಗ ನಾರ್ಮಲಿ ನಾವು ಒಂದು ವಯಸ್ಸಾದಾಗ, ಮದುವೆ ಆದಾಗ, ಮಕ್ಕಳು ಮರಿ, ಒಂದು ಸೈಟ್ ಮಾಡಬೇಕು, 30, 40, 60 ಎಲ್ಲರೂ ನೋಡೋದು, ನಾವು ಏನೋ ಮಾಡೋದು. Am I right? So thinking that I am one among them. ಈ ಕುರಿಗಳ ಜೊತೆ ನಾನೊಂದು ಕುರಿ ಅಂತ ಅಂದ್ಕೊಂಡು ಆ ಕುರಿ ಏನು ಮಾಡುತ್ತೋ ಅದ್ರ ಥರ ನಾನು ಒಂದು ಜಂಪ್ ಮಾಡೋದು. ಜಂಪ್ ಮಾಡೋಕ್ಕೋಗಿ ಎದ್ದೆದ್ದು ಬೀಳುತ್ತೀವಿ, ಗುದ್ದಾಡಿ ಸೋಲುತ್ತೀವಿ, ಗದ್ದಲವ ತುಂಬಿ ಪ್ರಸಿದ್ಧನಾಗುತ್ತೀಯೇ, ಉದ್ಧರಿಸುವೇನ ಲೋಕವನ್ನೆನ್ನುತ್ತ ಸಕನೆ ನಿನ್ನುದ್ಧಾರವೆಷ್ಟಾಯ್ತು. ಒಂದು ಚಿಕ್ಕ ವಿಷಯ ನಂದು ಏನೋ ತಲೆಯಲ್ಲಿ ಬಂತು ಮಾಡಿ ನೋಡಿ. ನಾವು ಈ ಸೈಟು 30, 40, 80 ಪೊಸೆಷನ್, ಅದು ರವಿಯಾರ್ ಈಗ ಹೊರಗಡೆ ಹೋದರೆ ಅದೇ ತಾನೇ ನೀವು ನೋಡೋದು. ಅವ್ನ ಡ್ರೆಸ್, ಅವ್ನ ಪೊಸೆಷನ್, ಅವ್ನ ಕಾರು, SUVನೋ ಅದೇನೋ ಕಾರುಗಳು, ಅದು ಎಲೆಕ್ಟ್ರಿಕ್ ಇರಲಿ, ಅದು ಪ್ರಪಂಚ ಎಲ್ಲ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ. ನಮ್ಮದೇನು ಅಬ್ಜೆಕ್ಷನ್ ಇಲ್ಲ, ಅದು ಹಾಗೇ ಇರಲಿ. ನಮ್ಮ ಕಥೆ ಏನು ನೋಡಿ, ಈ ಭೂಮಿ, ಈ ಗುಂಡು ನಾವಿದ್ದೀವಲ್ವಾ, ಈ ಗುಂಡು ಇದೆಲ್ಲ ಎಲ್ಲ ಗೊತ್ತಿರುತ್ತೆ ನಿಮಗೆ. ನಾನು ಆಧ್ಯಾತ್ಮದಲ್ಲಿ ಹೇಗೆ ಅದನ್ನು ತಗೊಬರೋದು ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಇದಕ್ಕೆ ಒಂದು ಸರ್ಕಂಫರೆನ್ಸ್ ಇದೆ. You know that the earth has a circumference, ಸುತ್ತಳತೆ ಗೊತ್ತಾ? ಭೂಮಿಗೊಂದು ಸುತ್ತಳತೆ ಇದೆ, ಗ್ಲೋ ಗುಂಡು, ಅದಕ್ಕೊಂದು ಸುತ್ತಳತೆ ಇದೆ. ಎಷ್ಟಿದೆ ಹೇಳಿ? 40,075 kilometers.
Hmm
40,075 kilometers. You know that?
hmm Hmm
And the earth spins, ಗೊತ್ತಿಲ್ಲ, ಯಾವುದೋ ಒಂದು ಸ್ಪೀಡಲ್ಲಿ ಸ್ಪಿನ್ ಆಗುತ್ತೆ.
hmm S. ಹೌದು.
ಸರ್ಕಂಫರೆನ್ಸ್ ಆ ಎಂಡಲ್ಲಿ if you put a pin, ಆ speed you can catch the speed of the earth.
ಹ್ಮ್
What is that speed? ಸುಮ್ಮನೆ ಹಾಂ ಹೇಳಿ, what is that speed?
ಹೌದು.
Any ಸರ್ಕಂಫರೆನ್ಸಲ್ಲಿ earth ಸುತ್ತಾಗ್ತಾ ಇದೆಯಲ್ಲ, ಆ ಸರ್ಕಂಫರೆನ್ಸ್ ಎಂಡಲ್ಲಿ ಅದು ಸ್ಪೀಡ್ ಎಷ್ಟು ಅದರದ್ದು? ಇಲ್ಲಿ ಗೊತ್ತಾಗಲ್ಲ ನಮಗೆ, ಯಾಕಂದರೆ ನಾವು ಭಾಳ ಒಳಗಡೆ ಇದ್ದೀವಿ, ಸೆಂಟ್ರಲ್ಲಿ ನಮ್ಗೆ ಗೊತ್ತಾಗಲ್ಲ. ಟ್ರೈನ್ ಒಳಗಡೆ ನಾವು ಹೋದರೆ ನಾವು ಟ್ರೈನ್ ಹೋಗೋದು ನಮಗೆ ಗೊತ್ತಾಗಲ್ಲ. ಹಾಗೆ ಅಲ್ಲಿ ಸ್ಪೀಡ್ ಎಷ್ಟಂದರೆ 1600 kilometer per hour.
ಹೌದು.
1000 ನೀವು 100 ಕಿಲೋಮೀಟ್ರ್ ಕಾರ್ ಓಡಿಸಿದಾಗ ಕಾರ್ ಶೇಕ್ ಆಗುತ್ತೆ.
ಅದೇ ತಿರುಗ್ತಾ ಇರೋ ಸ್ಪೀಡು.
ಹಾಂ, ಸರ್ಕಂಫರೆನ್ಸಲ್ಲಿ ನೀವೊಂದು ಪಿನ್ ಇಟ್ಟಾಗ ಅದು ಕ್ರಾಸ್ ಆದರೆ, ಶತಾಬ್ದಿ ಇಲ್ಲಿ ಹೋದರೆ 300 ಕಿಲೋಮೀಟ್ರಿಗೆ ನಿಮಗೆ ಗಡಗಡ ಆಗುತ್ತೆ. ಅರ್ಥ ಹೋಗೋ ಸ್ಪೀಡು 1600 kilometer per hour.
In other words, 1600 ಅಂತ ಹೇಳಿದ್ರು, ಅದೇ ಸ್ಪೀಡಲ್ಲಿ ಒಂದು ಪ್ಲೇನ್ ಹೋದರೆ it will be interlock everywhere. ಅದು ಹೋಗ್ಕೊಂಡು ಇರೋ ಇಂಟರ್ನಲ್ ಇರೋದು because of our change in time ಆಗುತ್ತೆ. If at the same time the plane also It will be 8 o'clock at all times.
ಹಾಂ, ಆ ಪ್ಲೇನ್ ಸ್ಪೀಡ್ ಈ ಸ್ಪೀಡ್ಗೆ ಮ್ಯಾಚ್ ಮಾಡ್ತಾರೆ ಅವರು, ಎಲ್ಲಾದರೂ ಹೋಗಲ್ಲ ಅದು.
ಅದು ಯಾವಾಗಲೂ
ಅಂತಲ್ಲ, 1600 ಕಿಲೋಮೀಟ್ರ್ ಸ್ಪೀಡಲ್ಲಿ ಸರ್ಕಂಫರೆನ್ಸ್ ಹೋಗ್ತಾ ಇರುತ್ತೆ.
ಹಾಂ ಸುತ್ತಿದ್ರೆ ಅದು ಯಾವಾಗಲೂ ಬೆಳಗ್ಗೆ 8 ಗಂಟೆಲೇ ಇರ್ತದೆ.
ಇದೆಲ್ಲ ನೋಡಿ, ಆಧ್ಯಾತ್ಮಿಕ ಯಾಕೆ ಬೇಕಂದರೆ ನಾವು ಎಷ್ಟು ಚಿಕ್ಕ ಮಣ್ಣಿನ ಉಂಡೆಯಲ್ಲಿ ಇದ್ದೀವಿ ಅಂತ ನೋಡ್ಕೊಳ್ಳೋಕ್ಕೆ.
Correct.
ಆಮೇಲೆ ಈಗ ಇಲ್ಲ ಸೂಜಿ ಹಾಕ್ತೀನಿ ಅಂತ ಇಟ್ಕೊಳ್ಳಿ, ಬೋರ್ವೆಲ್ ಪಕ್ಕದಲ್ಲೇ ಇದೆ, ಅವ್ರು ಬೋರ್ವೆಲ್ ಒಂದು ಹಾಕ್ದ ಇಲ್ಲಿ ಹಾಕಿದ್ರೆ ಅರ್ಥಕ್ಕೊಂದು ಡಯಾಮೀಟರ್ ಇದೆ ಗೊತ್ತಾ? ಏನೋ the diameter?
Yes, yes.
ಹಾಂ
From center to, from one edge to another, through center, through center.
ಹಾಂ ಒಂದು ಭೂಮಿಗೆ ಒಂದು ತೂತು ಹೊಡೆದ್ರೆ ಆ ಕಡೆ ಈ ಕಡೆ ಎಷ್ಟು ಕಿಲೋಮೀಟ್ರ್ ಇರುತ್ತೆ ಅದು? 12,700 kilometre, 12,700 kilometre. ನೀವು 700 ಅಡಿಗೆ ಹೊಡಿತೀರಾ ಬೋರ್ವೆಲ್ಲು, 12,000 ಹೊಡೆದ್ರೆ ನೀವು ಅಲ್ಲಿ ಜಪಾನಲ್ಲೋ ಇನ್ನೆಲ್ಲೋ ಆಚೆ ಬಂದಿರ್ತೀರ ಹೊರಗಡೆ ಗುಂಡು.
ಹೌದು ಹೌದು.
ಸೊ ಇಷ್ಟು ಚಿಕ್ಕ ಉಂಡೆ, ಇದರ ಮೇಲೆ ನೀವು ಇದೆಲ್ಲ ಮಾಡ್ತಾ ಇದ್ದೀರಾ. ಇದನ್ನು ತಿರುಗಿಸ್ತಾ ಇದ್ದಾನೆ ಒಬ್ಬ ಯಾವನೋ, ಬರೀ ಇದನ್ನಲ್ಲ, ಎಷ್ಟೋ ಸೂರ್ಯ ಮಂಡಲಗಳಲ್ಲಿ ತಿರುಗಿಸ್ತಾ ಇದ್ದಾನೆ. ಅವನು ಯಾರು? ಅವನು ಯಾರು
And when it began?
Sir? ಅದೆಲ್ಲ ಬೇಡ ಈಗ, ಇದೆಲ್ಲ ಆಗ್ತಾ ಇದೆಯಲ್ಲ, ಇದೆಲ್ಲ ಆಗ್ತಾ ಇದೆಯಲ್ಲ, ಅವನು ಯಾರು?
Yes, correct.
ಯಾರು? ಇವರು ಪರ್ಮಿಷನ್ ತಗೊಂಡು ಮಾತಾಡ್ತೀನಿ. ಮೊನ್ನೆ ನಮ್ಮ ಕಂಟ್ರಾಕ್ಟರ್ ಹೇಳ್ದ ಅಲ್ಲಿ, ಸರ್ ಇದೆಲ್ಲ ಕಲ್ಲಲ್ಲಿ ಇಷ್ಟೊಂದೆಲ್ಲ ಯಾಕೆ ಮಾಡಿಸ್ತೀರಾ ಸರ್, ಇದೆಲ್ಲ ಬೇರೆಯವ್ರ ಮನೆಯಲ್ಲ.
ಹ್ಞೂ.
ನೋಡಪ್ಪ, ಇಡೀ ಗುಂಡಿದೆಲ್ಲ ಭೂಮಿ, ಅದರ ಓನರ್ ನಾನು, ನಿನಗೆ ಯಾಕೆ, ನೀನು ಕೆಲಸ ಮಾಡು. Got it? ಈ ಗುಂಡು ಭೂಮಿ ತಿರುಗ್ತಾ ಇದೆಯಲ್ಲ, ಅದರ ಓನರ್ ನಾನು.
ಎಸ್ ಎಸ್. ಹೌದು
ಎಷ್ಟು ದಿವಸ ನಾನಿರ್ತೀನೋ ನಾನೇ owner.
ಹೌದು.
Any doubt? You have any objection?
Yes. ಹೌದು.
Any objection? You keep it with you.
Correct.
Hand over. ನೀನು ಮಾಡು. ಸೊ ಯಾರು? ಸಾಕ್ಷೀಭೂತ ಕೇವಲೋ ನಿರ್ಗುಣಶ್ಚ ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಹಂ ಅಹಂ ಅಹಮಿತಿ ಸಾಕ್ಷಿ ರೂಪೇಣ.
ಎಸ್ ಎಸ್.
ಒಳಗಡೆ ಯಾರು ಬೆಳಗ್ತಾ ಇದ್ದಾನೋ ಇಡೀ ಭೂಮಂಡಲದ ಇಷ್ಟು ಮೇಲೆ ಕೆಳಗೆ ಒಳಗೆ ಬಳಿ ಸುತ್ತಲೆತ್ತೆತ್ತಲು ವಿದ್ಯುಲ್ಲಹರಿಯೊಂದು ಮೂಲೆ ಮೂಲೆಯಲ್ಲಿ ಧೂಳಿಕಣ ಭೂಗೋಳ ರವಿಚಂದ್ರ ತಾರೆಗಳ ಚಾಲಿಪದ ಬಿಡುಗೊಡದೆ.
ಹೌದು
ಅದು ನೀವೇ ಒಳಗಡೆ ಇರೋನು ಅಂತರಾತ್ಮ.
ಹೌದು.
ಮೇಲೆ ಕೆಳಗೆ ಬಳಿ ಒಳಗೆ ಸುತ್ತಲೆತ್ತೆತ್ತಲು ಮೂಲೆ ಮೂಲೆಯಲ್ಲಿ ಧೂಳಿಕಣ ಭೂಗೋಳ ರವಿಚಂದ್ರ ತಾರೆಗಳ ವಿದ್ಯುಲ್ಲಹರಿಯೊಂದು.
ಎಸ್. ಹೌದು.
ಆ ವಿದ್ಯುಲ್ಲಹರಿ ಯಾರು?
ಅಷ್ಟೇ.
ನೀವೇ.
ಎಸ್
ಚಾಲಿಪದ ಬಿಡುಗೊಡದೆ. ಇದು ಅಧ್ಯಾತ್ಮ.
ಎಸ್.
ನಿಮ್ಗೆ ಅಧ್ಯಾತ್ಮ ಬೇಕಾ, ಮೆಟೀರಿಯಲ್ ಬೇಕಾ, ನೀವು ಡಿಸೈಡ್ ಮಾಡಿ.
ಎಲ್ಲ ಬಿಟ್ಬಿಟ್ಟು ಮಾಡ್ತೀನಿ ಅಂತಂದರೆ ಏನಿಲ್ಲ, ಅದರಲ್ಲಿ ಏನು ಬಿಡೋಕ್ಕಿಲ್ಲ, ಎಲ್ಲ ಹೊಂದ್ಕೊಂಬಿಟ್ಟಿದೆ ಒಂದಕ್ಕೊಂದು. ಒಂದ್ಸರಿ ಈ ತಿಳುವಳಿಕೆ ಬಂದಮೇಲೆ you will accept everything perfectly.
Yes.
Bin ಲೇಡನು ಸರಿ, ಜೋ ಬೈಡನು ಸರಿ, ಅವನು ಯಾವನೊಬ್ಬ ಟ್ರಂಪ್ ಅವನು ಸರಿನೇ, ಆ ಟೈಮಲ್ಲಿ ಅವನು ಸರಿ, ಈ ಟೈಮಲ್ಲಿ ಏನು ಸರಿ, ಆ ಟೈಮಲ್ಲಿ ಗಾಂಧಿ ಸರಿ, ಈ ಟೈಮಲ್ಲಿ ಮೋದಿ ಸರಿ, ಆ ಟೈಮಲ್ಲಿ ಇಮ್ರಾನ್ ಸರಿ, ಈ ಟೈಮ್ ಎಲ್ಲ ಸರಿನೇ. ನೇಚರು ಬ್ಯಾಲೆನ್ಸ್ ಮಾಡ್ತಾ ಇದೆ.
ಬ್ಯಾಲೆನ್ಸ್ ಮಾಡುತ್ತೆ.
ನಮ್ಮ ಮೈಂಡ್ ಮೂಲಕ ಬ್ಯಾಲೆನ್ಸ್ ಮಾಡ್ತಾನೆ ತಿಳ್ಕೊಳ್ಳಿ ಒಂದು ವ್ಯವಧಾನ ನನಗಿಲ್ಲ. ನನ್ನ ಮೈಂಡ್ ಬೇರೆ, ನೇಚರ್ ಬೇರೆ, ಹೇಗಾಗುತ್ತೆ? You are the product of nature.
Yes.
Nature is working through you, your mind. ಏನೇನು ಹ್ಯಾವಕ್ ಅದೆಲ್ಲ ನೇಚರೇ ನಿಮ್ಮ ಮೂಲಕ ಮಾಡ್ತಾ ಇದೆ. ಒಳ್ಳೆಯದು ನೇಚರೇ ನಿಮ್ಮ ಮೂಲಕ ಮಾಡ್ತಾ ಇದೆ, ಯಾಕೆ ತಿಳ್ಕೊಳಕ್ಕಾಗಲ್ಲ? ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಸೈನಿಕ ಸತ್ತೋದ, ಸೈನಿಕ ಹೋಗಿರೋದೇ ಸಾಯಕ್ಕೆ, ಅವನು ಸತ್ತೋದ, ಅವನ ಹೆಂಡ್ತಿ, ಇವನು ಅವಳು ಕೊಡು, ಅದು ಪೇಪರ್, ಅದು TV, ಇದು ಬೇಕಾ? ನಾಯಿ ಅದನ್ನು ಯಾರೋ ಹಿಡಿದು ಆಸ್ಪತ್ರೆಗೆ ತೊಗೊಂಡೋದ್ರು ಅವ್ರ ಫೋಟೋ, ಹಕ್ಕಿ ಅದನ್ನು ಯಾರೋ ಬಿದ್ದೋಗಿದ್ದನ್ನು ತೊಗೊಳೋದು, ಏನು ಮಾಡೋದು ನಾವು?
ಹೌದು.
ನಾಗರಿಕತೆ ಜಾಸ್ತಿ ಆದಾಗ ಇದೆಲ್ಲ ವೀಕ್ನೆಸಸ್ ಎಲ್ಲ ಉಟ್ಕೊಳ್ತವೆ. ಅಲ್ಲ, ಆಧ್ಯಾತ್ಮದಲ್ಲಿ ನಮಗೆ ನಾವು ಯಾಕೆಂದರೆ ಆ ದೃಷ್ಟಿಯಲ್ಲಿ ನೋಡಿದಾಗ ಅದನ್ನು ನೋಡಿ ನಮ್ಮ ತಿಳುವಳಿಕೆಗೆ ನಾವು ಅದನ್ನು ತೊಗೊಂಡು ಅದನ್ನು ಬಿಸಾಕ್ಬಿಡೋದಷ್ಟೇ. ಇದು ನನ್ನ ಸ್ಟಫ್ ಅಲ್ಲ, this is not my stuff, ಇರಲಿ ನಿಮಗಿದೆ, ಇರಲಿ, ಇಟ್ಕೊಳ್ಳಿ, ಸಂತೋಷ, ಹುಷಾರು, ಆರಾಮ. ತಾಕನಂದನು ಜಗದಿ ನೂಕನಂದನು ಯೋಗಿ. ಬೇಕು ಜೀವನ ಯೋಗಕ್ಕೆ ಒಂದು ಸೂಕ್ಷ್ಮ ನಯ, ಬೇಕು ಜಾಗರೂಕತೆ ಬುದ್ಧಿ ಸಮತೆ. ಬೇಕು ಜೀವನ ಯೋಗಕ್ಕೆ ಒಂದು ಸೂಕ್ಷ್ಮ ನಯ, ಬೇಕು ಜಾಗರೂಕತೆ ಬುದ್ಧಿ ಸಮತೆ.
ಎಸ್.
ತಾಕನೊಂದನು ಜಗದಿ ನೂಕನೊಂದನು ಯೋಗಿ, ಏಕಾಕಿ ಸಹವಾಸಿ ಮಂಕುತಿಮ್ಮ.
ಹೌದು.
ಒಳಗಡೆ ಪರಬ್ರಹ್ಮ ತತ್ವ, ಹೊರಗಡೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ.
ಹೌದು.
ಸಾಧ್ಯ ಇದೆಯಾ?
ಇಲ್ಲ,
ಯಾಕೆ ಸಾಧ್ಯ ಇಲ್ಲ?
ನೀವು ಹೇಳ್ದಂಗೆ ಒಂದು ಡಿಸ್ಟರ್ಬೆನ್ಸ್ಗಳು ಜಾಸ್ತಿ ಬರುತ್ತೆ.
ಯಾಕಿಲ್ಲ? Nothing is impossible in this immortal world. ಕೇಳಿದ್ದೀರಾ? Nothing is impossible in this immortal world. ಇದನ್ನು ತಗೊಳ್ಳಿ, ಅಲ್ಲಿ ಹಾಕಿ ಈಕ್ವೇಶನ್ ಅಲ್ಲಿ ಸೇರಿಸಿ, ಯಾಕಾಗಲ್ಲ? ವಿವೇಕಾನಂದರಿಗೆ ಆಗಲಿಲ್ವಾ? ಚಿನ್ಮಯಾನಂದರಿಗೆ ಆಗಲಿಲ್ವಾ? ತಿರುಗಿಸಿದ್ರು ಇಡೀ ಪ್ರಪಂಚ ಕೈಯಲ್ಲಿ ಇಟ್ಕೊಂಡು.
ನಾವೇ ತಿರುಗಿಸೋದು ಬೇಡ. ನಮ್ಮ ಮನಸ್ಥಿತಿಯನ್ನು ಅಲ್ಲಿ ಪರಮಾತ್ಮನನ್ನು ಕಂಡುಕೊಂಡ್ರೆ ಸಾಕು. ನಾವು ಡೊಂಗುರ ಹೊಡ್ಕೊಂಡು ಏನು ದಾಸರು ಹೋಗಬೇಕಾದ ಅವಶ್ಯಕತೆ ಏನಿದೆ? ಅಧ್ಯಾತ್ಮ ಸಾಧಕರಿಗೆ ಇದು ಮಾತಷ್ಟೇ. ನಾವು ಹೊರಗಡೆ ಹೋಗಿ ಏನು ಹೇಳೋಕ್ಕಾಗಲ್ಲ ಇದನ್ನು. ಕೆಲವು ಸ್ಥಿತಿಲಿ ಅವರಿರಲ್ಲ, ನಾವು ಹೇಳೋದು ಸರಿಯಲ್ಲ. ಎರಡು ಕಗ್ಗ ಮಾಡಿಬಿಡೋಣ, ಅಲ್ಲಿಗೆ ಹೋಗೋಣ. ತಗೊಳ್ಳಿ ಕಗ್ಗ ತಗೊಳ್ಳೋಣ. ಡೋಸ್ ಜಾಸ್ತಿ ಆದರೆ ಸ್ವಲ್ಪ ನಮಗೆ ಇದು ಮಾಡಿ, ಅಧ್ಯಾತ್ಮ ಡೋಸ್ ಏನಾರು ಜಾಸ್ತಿ ಆಗಿದ್ದರೆ ಅವರು ಸಂಜೀವಿಗೆ ಹಾಂ 798 ಮಾಡಿದ್ದು, ಅಲ್ಲೇ ಸ್ವಲ್ಪ ಮುಂದಕ್ಕೆ ಒಂದೆರಡು ನೋಡಿದೆ ನಾನು, ಅದೇ ಟ್ರೈ ಮಾಡೋಣ. ಒಂದು ಕಗ್ಗ ಎರಡು ಕಗ್ಗ ಮಾಡೋಣ.
798.
700 ಇದೆ ನೋಡಿ, 795 ಮಾಡೋಣ. ಅವಾಗ ಒಂದು ಸರಿ ಹೇಳಿದ್ದೆ ನಾನು, ರಿಪೀಟ್ ಮಾಡ್ತೀನಿ. ಅಧ್ಯಾತ್ಮ ಹೇಗೆ ನಮ್ಮಲ್ಲಿ ಪ್ರಾಕ್ಟಿಕಲ್ ಆಗಿ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಸಿಗ್ತಾ ಸರ್? 795.
176 page.
ಹಾಂ, 795.
176.
ಹಾಂ, ಇವ್ರಿಗೆ ಸಿಗ್ತಾ 795. ಮೊಳೆವ ಸಸಿಯೊಳು ನಾನು. ಒಂದು ಸಸಿ ಮೊಳೀತಾ ಇದೆ, ಅದರಲ್ಲಿ ನನ್ನನ್ನು ನಾನು ನೋಡುವಂಥದ್ದು ಯಾರಿಗೆ ಸಾಧ್ಯ ಇದೆ? ನನಗೆ ಸಾಧ್ಯ ಇದೆ, ನಾನು ಪ್ರಯತ್ನ ಮಾಡಿದ್ದೀನಿ, ನೀವು ನೋಡಿ. ತೊಳಗುವ ಇನನೊಳು ನಾನು. ಸೂರ್ಯ ಬೆಳಗ್ತಾ ಇದ್ದಾನೆ, ಅಲ್ಲಿ ನನ್ನ ನಾನು ನೋಡೋದು. ಬೆಳೆವ ಶಿಶು, ಮಗು ಯಾವುದೋ ಬೆಳೀತಾ ಇದೆ, ಆಟ ಆಡ್ತಾ ಇದೆ, ಅದ್ರ ಒಳಗಡೆ ನಾನು ನೋಡೋದು. ಕೆಳೆನೋಟ ನಾನು, ಯಾರೋ ಸಂತೋಷದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾ ಇದೆ, ಅದು ನಾನು. ಕಳಕಳಿಸುವವೆಲ್ಲವೂ ನಾನೆಂದು ಭಾವಿಸಿದೆ. ಏನೇನು ಕಳಕಳಿಸ್ತಾ ಇದೆ, ಏನೇನು ನೋಡ್ತಾ ಇದೆ, ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ನೋಡಿ, ಈ BTS ಬಸ್ಸಲ್ಲಿ ನನಗೆ ಅಭ್ಯಾಸ ಇದೆ. ಹೋದಾಗ ಒಬ್ಬಮ್ಮ ಒಂದು ಮಗು ಎತ್ಕೊಂಡಿರ್ತಾಳೆ, ಆ ಮಗು ತಲೆ ಹಿಂದ್ಗಡೆ ಇರುತ್ತೆ, ಅದು ಹಿಂದ್ಗಡೆ ಜನಗಳು ನೋಡ್ತಾ ಇರುತ್ತೆ. ಯಾರೋ ಒಬ್ರು ನೋಡಿ ಅದು ಅದಕ್ಕಿಂತ ನಗ್ತಾ, ಅದಕ್ಕೆ ಸಂಬಂಧನೇ ಸುಮ್ಮನೆ ನಗ್ತಾ ಇರುತ್ತೆ. ಅದನ್ನ ನೋಡಿ ಯಾಕೆ ನಗಬೇಕು? ಆ ಅಂತರಾತ್ಮ ಒಳಗಡೆ ಯಾಕೆ ನಗಬೇಕು? ಆ ನಗು ಏನು? ಅದು ನಾನು, ಪರಬ್ರಹ್ಮ ತತ್ವ. ಯಾಕೆ ನಗಬೇಕದು? ಮಗು ಕನಸಲ್ಲೇನೋ ಮಾತಾಡ್ತಾ ಇರುತ್ತೆ, ಆಟ ಆಡ್ತಾ, ದೇವರು ಆಟ ಆಡಿಸ್ತಾ ಇರ್ತಾರೆ ಅಂತ. ಹೌದಾ ಹೇಳ್ತೀರಾ? ಹಾಂ, ದೇವರು ಆಟ ನಗ್ತಾ ಇರ್ತಾರೆ, ದೇವರು ನಗಿಸ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ.
ನಗಿಸ್ತಾ ಇರ್ತಾನೆ, ನಗು ನಗುತ್ತಾನೆ.
ಹೇಳ್ತೀವಿ, ಅನುಭವಿಸಿದ್ದೀವಾ? ಅನುಭವಿಸಿದ್ದೀವಾ?
ಅನುಭವಿಸ್ತಿದ್ದೀವಿ, ನಿಮಗೆ ಇವಾಗ ನಮಗೆ ಗೊತ್ತಿಲ್ಲ ಅಷ್ಟೆ.
ಹಾಂ, ಗೊತ್ತಿಲ್ಲ. ಈ ಥರ ಬಂದಾಗ,
ನಾವು ಅನುಭವಿಸಿರೋದೇ ಅವೆಲ್ಲ.
ಇದು ಇದೇ ತತ್ವ ನನ್ನಲ್ಲಿರೋದೇ ಅಲ್ಲಿರ್ತಾ ಇದೆ, ಅದನ್ನೇ ನಾನು ನೋಡ್ತಾ ಇದ್ದೀನಿ ಅನ್ನೋವಂಥದ್ದು ಒಂದು. ಸೊ ಮೊಳೆವ ಸಸಿಯಳು ನಾನು, ತೊಳಗುವ ಇನನೊಳು ನಾನು, ಬೆಳೆವ ಶಿಶುವಳು ನಾನು, ಕೆಳೆನೋಟ ನಾನು, ಕಳಕಳಿಸುವುದೆಲ್ಲ ನಾನೆಂದು ಭಾವಿಸುತ್ತೇ ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ಅದಾಯಿತು.
ಕೋಡುಗಲ್ಲನ್ 801, ಇದು ಹೋದವಾರ ಇದು ಮೂರು ಮಾಡಿದ್ದೀನಿ. 801 ಅಲ್ಲ, 799 ಬನ್ನಿ, 799 ಒಂದು ಕಕ್ಕ ಮಾಡಿ ನಿಲ್ಲಿಸ್ಬಿಡೋಣ, ಮುಂದೆ ಕಂಟಿನ್ಯೂ ಮಾಡೋಣ ಅದನ್ನು. ಹಾಂ, 799 ಸಿಕ್ತಾ?
ಎಸ್.
ಘೋರವನು ಮೋಹವನು, ಘೋರ ಮತ್ತು ಮೋಹ, ದೇವತೆಗಳು ಆಗಿಪ್ಪರು. ಈ ಘೋರ, ಈ ಮೋಹ ಇದೆಲ್ಲ ಏನಂದರೆ ದೈವದತ್ತವಾದಂತ ಹೇಳ್ತಾರೆ. ನಾವು ಮನುಷ್ಯರು ಮಾಡೋದಿಲ್ಲ, ದೇವ ಏನೇನೋ ಘೋರ ಏನೇನೋ ಬೇಡದೇ ಇರೋದೆಲ್ಲ ಆಗಿಬಿಡುತ್ತೆ. ಆಗ ಪ್ಯಾಂಡೆಮಿಕ್ಕು ನಿಮ್ಮದು ಸಾಕಲ್ಲ, ಅದೊಂದು ಎಲ್ಲ ತತ್ತರಿಸಿ ಹೋಯ್ತಲ್ಲ. ಇದು ದೇವತೆಗಳು ಮಾಡೋದು ಅಂತ ಕೆಲಸ, ಮನುಷ್ಯರು ಮಾಡೋದಲ್ಲ, ಚೈನಾದವನಲ್ಲ, ಚೈನಾದವನ ಮೂಲಕ ದೇವತೆಗಳು ಮಾಡಿರೋದು, ಗೊತ್ತಾಯ್ತಾ? ಇವ್ರು ಹೇಳಿದ್ದು ಪಾಲಿಟಿಕ್ಸಿಗೆ ಅವನು ಅಂತ, ಅವ್ನು ಗೂಬೆ ಕೂರಿಸ್ಬೇಕಲ್ಲ ಅದಕ್ಕೆ. ಮೋರವನು ಮೋಹವನು ದೇವತೆಗಳಾಪಿಕರು ಭೀರು ಯಾಚಕರು ಆಸ್ತೆ ತಪ್ಪದಿರಲೆಂದು. ಭೀರು ಭಯಗೊಂಡವರು ಅಥವಾ ಈ ದೇವರನ್ನು ಕೇಳೋರು ದಾರಿ ತಪ್ಪದೇ ಇರಲಿ, ಎಲ್ಲ ನನ್ನ ಹತ್ರ ಬರಲಿ, ಇವರು ನನ್ನ ಹತ್ರ ಬೇಡಲಿ ಅಂತ ದಾರಿ ತಪ್ಪದೇ ಇರಲಿಕ್ಕೆ ಘೋರ. ಸೊ ಎಷ್ಟು ಜನ ಹೋಮ ಮಾಡಿಸಿದ್ದಾರೆ, ಎಷ್ಟು ಜನ ಪೂಜೆ ಮಾಡಿಸಿದ್ದಾರೆ, ಎಷ್ಟು ಜನ ಏನೇನೋ ಮಾಡಿದ್ದಾರೆ, ಇದೆಲ್ಲ ಹೋಗಲಿ ಅಂತೇಳಿ. ಸೊ ಇವರೆಲ್ಲ ದಾರಿ ತಪ್ಪದೆ ದೇವರನ್ನು ಅನುಸರಿಸಲಿ, ಅವ್ರ ಹತ್ರ ಹೋಗಲಿ ಅಂತ ಈ ಘೋರವನು ಮೋಹವನು ದೇವತೆಗಳು ಆಗಿಪ್ಪರು. ಈಗ ಆರರಿಂದೇ ಭೀತಿ ಏಂ ಬಂದಡೆದುಕೊಳ್ಳುವ ಪಾರಮಾರ್ಥಿಕನಿಗಳು. ಈಗ ಒಬ್ಬ ಪಾರಮಾರ್ಥಿಕ ಇದ್ದಾನೆ, ಒಬ್ಬ ಪರಮಾತ್ಮ ತತ್ವವನ್ನು ತಿಳಿದವನಿದ್ದಾನೆ. ಅವನಿಗೆ ಯಾಕೆ ದೇವರು? ಅವ್ನಿಗೆ ಏನಾದ್ರೇನು, ಕಾಯಿಲೆ ಆದ್ರೇನು, ಪ್ಯಾಂಡಮಿಕ್ ಆದ್ರೇನು, ವಾರ ಆದ್ರೇನು, ಅವನು ಹೋಗ್ತಾನೆ ಹೋಗ್ತಾನೆ, ಎಲ್ಲರೂ ಹೋಗ್ತಾರೆ, ನಾನು ಹೋಗ್ತೀನಿ. ಗೊತ್ತಾಯ್ತಾ? ಗೊತ್ತಾಗಲಿಲ್ಲ. ಪಾರಮಾರ್ಥಿಕ ಇರ್ತಾನೆ. ಈಗ ನೀವು ಭಯಗ್ರಸ್ತರು, ಭಯಗೊಂಡವರು, ಸಂಸಾರಗಳು ಏನು ಮಾಡ್ತೀರಾ? ಅಯ್ಯೋಯ್ಯೋ ಕಷ್ಟ, ಹೋಗ್ಬೇಕು ದೇವಸ್ಥಾನ ಹೋಗ್ಬೇಕು, ಅಲ್ಲಿ ಕ್ಯೂ ನಿಂತ್ಕೋ, ಅದು ಮಾಡಿ ಇದು ಮಾಡು, ಸೇವೆ ಮಾಡು, ಮಡಸ್ಥಾನ ಮಾಡು, ಮೆಟ್ಲಲ್ಲಿ ನಡ್ಕೊಂಡು ಹೋಗು, ಇದೆಲ್ಲ ಯಾಕೆ? ಆ ಭಯದಿಂದ ದೇವ್ರ ಹತ್ರ ಹೋಗಿ ತಪ್ಪಿಸ್ಕೊಳ್ಳೋಕ್ಕೆ ಇದೆಲ್ಲ ಯಾಚಕರು ಆಸ್ತೆ ದಾರಿ ಆಸಕ್ತಿ ತಪ್ಪದೇ ಇರಲಿ ಅಂತ ಇದನ್ನೆಲ್ಲ ಮಾಡಿದ್ದಾರೆ. ಆದರೆ ಆರರಿಂದ ಏನು ಭೀತಿ, ಏನು ಬಂದಡದಕೊಳ್ಳ, ಏನು ಬಂದರೂ ಅದನ್ನು ಹಾಗೆ ಆಕ್ಸೆಪ್ಟ್ ಮಾಡಲಿಕ್ಕೆ ರೆಡಿಯಾಗಿರೋ ಒಬ್ಬ ಪಾರಮಾರ್ಥಿಕನಿಗೆ ಯಾರರಿಂದ ಏನು ಭೀತಿ? ಆರರಿಂದ ಏನು ಭೀತಿ? ಅರ್ಥ ಆಯ್ತಾ? ಯಾರಿಂದ ಏನು ಭೀತಿ ಅವನಿಗೆ? ಅವನು ಪಾರಮಾರ್ಥಿಕ, ಅವನು ಇದ್ದರೂ ಒಂದೇ ಹೋದರೂ ಒಂದೇ ಅಂತ. ನಿಮಗೆ ಕಾಯಿಲೆ ಬಂದ್ರೇನು, ನಿಮಗೆ ಬಾಂಬ್ ಹಾಕಿದ್ರೇನು, ಪ್ರವಾಹ ಬಂದ್ರೇನು, ಯೋಗ ವಾಸಿಷ್ಠದಲ್ಲಿ ಒಂದು ಭುಷುಂಡ ಅಂತ ಒಂದು ಕಾಗೆ ಹೆಸರು ಬರುತ್ತೆ. ಕಾಗೆ, ಆ ಕಾಗೆ ಪ್ರಳಯ ಆಗುತ್ತಂತೆ.
ಹ್ಞೂ.
ಪ್ರಳಯ ಆದಾಗ ಈ ಕಾಗೆ ಏನು ಮಾಡುತ್ತೆ, ಅದಕ್ಕೊಂದು ಕೊಂಬೆ ಸೃಷ್ಟಿಯಾಗುತ್ತಂತೆ, ಅಲ್ಲಿ ಹೋಗಿ ಕೂತ್ಕೊಳ್ಳುತ್ತಂತೆ. ಜ್ಞಾನಿ, ಮಹಾಜ್ಞಾನಿ ಅದು ಭುಷುಂಡ ಯೋಗ ವಾಸಿಷ್ಠದಲ್ಲಿ. ಅದಕ್ಕೆ ಕೇಳ್ತದೆ ವಸಿಷ್ಠ, ಯಾಕೆ ನೀನು, ನನಗೆ ಗೊತ್ತಿಲ್ಲ, ಈ ಥರ ಆದಾಗ ಒಂದು ಕೊಂಬೆ ಬರುತ್ತೆ, ನಾನು ಅದ್ರಲ್ಲಿ ಹೋಗಿ ಕೂತ್ಕೊ, ಯಾಕೆ ಅಂತ ನನಗೆ ಗೊತ್ತಿಲ್ಲ, ಅದಾಗುತ್ತೆ. ಅವನಿಗೆ ಭೀತಿ ಇಲ್ಲ,
ಹೌದು.
ಪರಮಾತ್ಮ ತತ್ವದಲ್ಲಿದ್ದಾನೆ, ತತ್ವವನ್ನು ನೋಡ್ಕೊಳ್ಳುತ್ತೆ, ಟೇಕ್ಸ್ ಕೇರ್. ತಮಿಳು ಸಿನಿಮಾದಲ್ಲಿ ಭಕ್ತನ ದೇವಿ ಕೈಲಿ ಹಿಂಗೆ ಇಟ್ಕೊಂಡು ಹೋಗ್ತಾಳಲ್ಲ, ನೋಡಿದ್ದೀರಾ?
ಹ್ಞೂ.
ಅವನಿಗೆ ತೊಂದರೆ ಮಾಡಿದಾಗ ಅವಳು ದೇವಿ ಎತ್ಕೊಂಡು ಹೋಗ್ತಾಳೆ, ಅವನ ಹಂಗೆ ಎತ್ಕೊಂಡು ಕಾಪಾಡ್ತಾಳೆ. ಹಂಗೆ ಪರಮಾತ್ಮ ತತ್ವದಲ್ಲಿ ನಿಂತವರಿಗೆ ಅಂದರೆ ಅವ್ರಿಗೆ ನೋವಿಲ್ಲ, ಪೇನ್ಸ್ ಇಲ್ಲ, ಸಾರೋ ಇಲ್ಲ, ಕಷ್ಟ ಇಲ್ಲ.
ಎಸ್. ಹೌದು. ಎಸ್. ಕರೆಕ್ಟ್.
ಮತ್ತು ಯಾಕೆ ಭೀತಿ?
ಹೌದು.
ದೇವ್ರು ಯಾಕೆ ಬೇಕು ಅವ್ರಿಗೆ?
ಏನೂ ಇಲ್ಲ.
ಅವನೇ ಎಲ್ಲ, ಅವನಲ್ಲೇ ಎಲ್ಲ ಉತ್ಪತ್ತಿ ಆಗಿದೆ, ದೇವರುಗಳೇ ಅವನಿಂದ ಉತ್ಪತ್ತಿ ಆಗಿರೋ, ಅವನಿಗೆ ಏನು ಬೇಕು?
ಹೌದು. ಹೌದು.
ಅವನು ಸಾಕ್ಷಿ.
ಅಷ್ಟೇ.
ಸೊ ಆರರಿಂ ಇನ್ನೊಂದು ಸರಿ ಓದ್ತೀನಿ. ಘೋರವನು ಮೋಹವನು ದೇವತೆಗಳು ಆಗಿಪರು ಭೀರು ಯಾಚಕ, ಭೀರು ಅಂದರೆ ಭಯಗೊಂಡವರು, ಯಾಚಕರು ಕೇಳೋರು ಬೇಡುವವರು, ಆಸ್ತಿ ತಪ್ಪದಿರಲೆಂದು ಅವರ ಆಸಕ್ತಿ ಬಿಡದೇ ಇರಲಿ ಅಂತ ಈ ಘೋರ ಮೋಹ ಎಲ್ಲ ಮಾಡಿದರೆ ಆರರಿಂದಲೇ ಭೀತಿ, ಯಾರಿಂದ ಏನು ಭೀತಿ, ಏನು ಬಂದೊಡದ ಕೊಡುವ, ಏನು ಬಂದರೂ ಅದನ್ನು ಹಾಗೇ ತಗೊಳ್ಳುವ ಪಾರಮಾರ್ಥಿಕನಿಗೆ ಏನು ಭೀತಿ ಅವನಿಗೆ? ಅವನು ಏನು ಬಂದರೂ ತಗೋತಾನೆ, ಝೀರೋ. ನೀವು ಗಾಳಿಗೆ ಗುದ್ದಿದ್ರೆ ಏನಾಗುತ್ತೆ? ಈಗ ನಿಮಗೆ ಗುದ್ದಿದ್ರೆ ಏಟಾಗುತ್ತೆ, ನನ್ನ ಗಾಳಿಗೆ ಗುದ್ದಿದ್ರೆ ಏನಾಗುತ್ತೆ? ನನಗೆ ಏಟಾಗುತ್ತೆ. ಗಾಳಿಗೆ ಏನಾಗುತ್ತೆ? ಅವನು ಗಾಳಿ ಆಗಿರ್ತಾನೆ, ಅವನು ಗಾಳಿ ಎಷ್ಟು ಹಗುರ ಆಗ್ಬಿಟ್ಟಿರ್ತಾನೆ.
ನೈನಂ ಚಿಂತಂತಿ ಶಸ್ತ್ರಾಣಿ.
ಶಸ್ತ್ರಾಣಿ ನೈನಂ ಧಾವತಿ ಪಾವಕಃ. ನೋಡಿ ಏನು ಕಾಂಟ್ರಿಬ್ಯೂಷನ್ ನೋಡಿ.
ಕರೆಕ್ಟ್ ಅದು.
ನ ಶೋಷಯತಿ ಮಾರುತಃ.
ಹೌದು. Nothing can burn me.
ಈಗ ಅರ್ಥ ಆಯ್ತಾ?
Correct.
ಆರಳಿ ಮೇನ್ ಭೀತಿ ಅಂದರೆ ಪರಮಾತ್ಮದಲ್ಲಿ ಹೋದ ಮೇಲೆ ಭೀತಿ ಇಲ್ಲ.
ಹೌದು.
ಎಲ್ಲ ಭೀತಿಯನ್ನು ಸೃಷ್ಟಿ ಮಾಡದೆ ನೀವು, ನಿಮಗೇನು ಭೀತಿ?
ಎಸ್. ಕರೆಕ್ಟ್.
ಓಕೆನಾ?